ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವೆಲ್ಲರೂ ಆಚಾರ್ಯ ಚಾಣಕ್ಯರ ಅತ್ಯಂತ ಶಕ್ತಿಯುತ ಜೀವನ ನೀತಿಗಳನ್ನು ಕನ್ನಡದಲ್ಲಿ ತಿಳಿದುಕೊಳ್ಳೋಣ. ಕೋಪ, ಮನಸ್ಸಿನ ನಿಯಂತ್ರಣ, ರಹಸ್ಯ, ಸ್ನೇಹ, ಅವಕಾಶ, ಗುರಿ, ಪ್ರತಿ ವಿಚಾರದಲ್ಲೂ ಚಾಣಕ್ಯರು ಹೇಳಿದ ಜ್ಞಾನ ಇಂದಿಗೂ ನಮ್ಮ ಜೀವನಕ್ಕೆ ಬೆಳಕಾಗಿದೆ. ಈ ವಿಡಿಯೋ ನಿಮ್ಮ ಮನಸ್ಸಿಗೆ ಶಕ್ತಿ, ಜ್ಞಾನ ಮತ್ತು ಸ್ಫೂರ್ತಿ ನೀಡುತ್ತದೆ. ನಮ್ಮ ಜೀವನದಲ್ಲಿ ಯಾವಾಗಲಾದರೂ ಗೊಂದಲ, ದುಃಖ, ಮಾನಸಿಕ ಒತ್ತಡ, ಯಾವ ದಾರಿ ಸರಿಯೆಂದು ಅರಿಯದೆ ಹೋದರೆ ಒಂದು ಹೆಸರು ನಮ್ಮನ್ನು ಬೆಳಕಿನತ್ತ ಕರೆದೊಯ್ಯುತ್ತದೆ. ಅದುವೇ ಆಚಾರ್ಯ ಚಾಣಕ್ಯ. ಅವರ ನೀತಿಗಳು ಸಾವಿರ ವರ್ಷಗಳ ಹಿಂದೆ ಬರೆಯಲ್ಪಟ್ಟಿದ್ದರೂ ಇಂದು ಕೂಡ ಅವು ಜೀವನಕ್ಕೆ ನೇರ ಮಾರ್ಗದರ್ಶನ ನೀಡುತ್ತವೆ. ಮಾನವನ ಜೀವನ ನೋವು, ಸಂಕಟ, ಆನಂದ, ಗೆಲುವು, ಸೋಲು ಇವುಗಳ ಒಂದು ಅಜ್ಞಾತ ಪ್ರಯಾಣ. ಈ ಪ್ರಯಾಣದಲ್ಲಿ ನಮ್ಮನ್ನು ದಾರಿಗಟ್ಟುವುದೇ ಜ್ಞಾನ. ಸಾವಿರ ವರ್ಷಗಳ ಹಿಂದೆ ಆಚಾರ್ಯ ಚಾಣಕ್ಯ ನೀಡಿದ ಜ್ಞಾನ ಇಂದು ಕೂಡ ಜೀವಂತವಾಗಿಯೇ ಇದೆ. ಜೀವನವನ್ನು ಗೆಲ್ಲುವವರು ಶಕ್ತಿಶಾಲಿಗಳು ಅಲ್ಲ, ಜೀವನವನ್ನು ಅರ್ಥ ಮಾಡಿಕೊಂಡವರು. ಮನಸ್ಸನ್ನು ಶಾಂತಗೊಳಿಸುವ, ಜೀವನವನ್ನು ಸ್ಪಷ್ಟಗೊಳಿಸುವ, ಬಾಳನ್ನು ಬದಲಿಸುವ ಚಾಣಕ್ಯನ ಶುದ್ಧ ಜ್ಞಾನವನ್ನು ತಿಳಿಯೋಣ. 1. ಮನಸ್ಸಿನ ನಿಯಂತ್ರಣ, ಜೀವನದ ಮೊದಲ ವಿಜಯ. ಚಾಣಕ್ಯ ಹೇಳುತ್ತಾರೆ, ಮನಸ್ಸನ್ನು ಗೆದ್ದವನು ಜಗತ್ತನ್ನು ಗೆದ್ದಂತೆ. ನಮ್ಮ ಮನಸ್ಸು ಬಹಳ ವೇಗದ ಕುದುರೆ. ಒಮ್ಮೆ ಸಂತೋಷಕ್ಕೆ ಎತ್ತಿಕೊಳ್ಳುತ್ತದೆ, ಮತ್ತೊಮ್ಮೆ ದುಃಖಕ್ಕೆ ಒತ್ತಿ ಬೀಳಿಸುತ್ತದೆ. ಜೀವನದ ದೊಡ್ಡ ಗೆಲುವು ಬಾಹ್ಯ ಜಗತ್ತನ್ನು ಗೆಲ್ಲುವುದು ಅಲ್ಲ, ನಮ್ಮೊಳಗಿನ ಜಗತ್ತನ್ನು ಗೆಲ್ಲುವುದು. ನಿನ್ನ ಭಾವನೆಗಳನ್ನೇನೂ ನಡೆಸುತ್ತಿವೆ? ಬಯಕೆಗಳ, ಕೋಪನ, ಲಾಲಸನ, ಭಯವ. ಮನಸ್ಸನ್ನು ನಿಗ್ರಹಿಸುವ ಕಲೆಯನ್ನು ಕಲಿತವನು ಅವನ ಬದುಕು ತಿರುಗಿ ಬರುತ್ತದೆ, ಶಾಂತವಾಗುತ್ತದೆ, ಸಮತೋಲನ ಹೊಂದುತ್ತದೆ, ಬೆಳಕಾಗುತ್ತದೆ. ಪ್ರತಿ ಬೆಳಿಗ್ಗೆ 5 ನಿಮಿಷ ಮನಸ್ಸಿಗೆ ಹೇಳು, ಇಂದು ನಾನು ನನ್ನ ಮನಸ್ಸಿನ ಮಾಲೀಕ. ಈ ಒಂದು ಅಭ್ಯಾಸವೇ ನಿನ್ನ ಜೀವನವನ್ನು ಪುನಃ ಜನ್ಮ ಕೊಡುತ್ತದೆ. 2. ರಹಸ್ಯ, ಜೀವನದ ಕವಚ. ಚಾಣಕ್ಯ ಹೇಳುತ್ತಾರೆ, ನಿನ್ನ ಚಿಂತನೆ, ನಿನ್ನ ಗುರಿ, ನಿನ್ನ ನೋವು ಇವುಗಳನ್ನು ಮೂವರಿಗೂ ಮಾತ್ರ ತಿಳಿಸು. ನಿನಗೆ, ನಿನ್ನ ದೇವರಿಗೆ ಮತ್ತು ನಿನ್ನ ದಿನಚರಿಗೆ. ಜೀವನದಲ್ಲಿ 2 ತಪ್ಪುಗಳು ಮಾಡಬೇಡ. 1. ನಿನ್ನ ದೊಡ್ಡ ಕನಸುಗಳನ್ನು ಎಲ್ಲರಿಗೂ ಹೇಳಬೇಡ. 2. ನಿನ್ನ ದುರ್ಬಲತೆಯನ್ನು ಯಾರಿಗೂ ತೋರಿಸಬೇಡ. ಜಗತ್ತು ಕೇಳಲು ಬಂದಂತೆ ಕಾಣುತ್ತದೆ, ಆದರೆ ಅರ್ಥ ಮಾಡಿಕೊಳ್ಳಲು ಬರುವುದಿಲ್ಲ. ರಹಸ್ಯವನ್ನು ಕಾಪಾಡುವುದು ನಿನ್ನ ಶಕ್ತಿಯನ್ನು ಕಾಪಾಡುವುದು. ನಿನ್ನ ಯೋಜನೆ ನಿನ್ನ ಕೈಯಲ್ಲಿ ಉಳಿದರೆ ಯಾರೂ ಅದನ್ನು ನಿನ್ನಿಂದ ಕಸಿದುಕೊಳ್ಳಲಾರರು. ನೆನಪಿರಲಿ, ಪಕ್ವವಾದ ಹಣ್ಣು ಇಡೀ ಜಗತ್ತಿಗೂ ಸುಗಂಧ ಕೊಡುತ್ತದೆ. ಪಕ್ವವಾಗುವವರೆಗೂ ಮೌನದಲ್ಲೇ ಇರುತ್ತದೆ. 3. ಶತ್ರು, ತಪ್ಪು ಊಹಿಸಬೇಡ. ಪ್ರತಿ ಜೀವಿತದಲ್ಲೂ ಯಾರಾದರೂ ನಿನ್ನನ್ನು ಕೆಡಿಸಬೇಕೆಂದು ಯೋಚಿಸುತ್ತಾರೆ. ಜನ್ಮದಿಂದ ನಿನ್ನ ಶತ್ರುವಲ್ಲ, ನಿನ್ನ ಶಕ್ತಿ, ನಿನ್ನ ಬೆಳಕು, ನಿನ್ನ ಸಾಮರ್ಥ್ಯ ಇವೇ ಅವರ ಕಣ್ಣಿಗೆ ಬೇಡವಾದವು. ಚಾಣಕ್ಯ ಹೇಳುತ್ತಾರೆ, ಶತ್ರುವಿನ ಬಲವನ್ನು ತಗ್ಗಿಸಿ ನೋಡುವುದು ತನ್ನದೇ ಸೋಲಿಗೆ ಆಹ್ವಾನ. ನಿನ್ನನ್ನು ಕೆಳಗೆಳೆಯುವ ಜನರ ಮೇಲೆ ಕೋಪ ಬೇಕಿಲ್ಲ, ಜ್ಞಾನ ಬೇಕು. ಅವರ ನಡೆ ನೋಡಬೇಕು. ಅವರ ಮಾತಿಗಿಂತ ಅವರ ಉದ್ದೇಶ ಗಮನಿಸಬೇಕು. ಶತ್ರುವನ್ನು ಗೆಲ್ಲುವ ದೊಡ್ಡ ಆಯುಧ ನಿನ್ನ ಮೌನ. ಎರಡನೇ ಆಯುಧ ನಿನ್ನ ಸಮಯಕ್ಕೆ ಸರಿಯಾದ ಬುದ್ಧಿ. ಚಾಣಕ್ಯ ಜ್ಞಾನದಲ್ಲಿ ನಿನ್ನ ಪ್ರತೀಕಾರ ನಿನ್ನ ಯಶಸ್ಸಾಗಿರಲಿ. 4. ಎಲ್ಲರೂ ನಿನ್ನ ಜೊತೆಯಲ್ಲಿ ನಗಬಹುದು, ಆದರೆ ಎಲ್ಲರೂ ಕಣ್ಣೀರು ನೋಡಲು ಬರುವುದಿಲ್ಲ. ಸಂಕಟದಲ್ಲಿ ನಿಂತವನೇ ನಿಜವಾದ ಸ್ನೇಹಿತ. ಇಂದಿನ ಜಗತ್ತು ಸಂಖ್ಯೆಯ ಸ್ನೇಹಿತರ ಜಗತ್ತು ಅಲ್ಲ, ಗುಣದ ಸ್ನೇಹಿತರ ಜಗತ್ತು. ಚಾಣಕ್ಯ ಹೇಳುತ್ತಾರೆ, ಒಬ್ಬನೇ ಒಳ್ಳೆಯ ಸ್ನೇಹಿತ ಇದ್ದರೂ ಜೀವನದ ಹಲವಾರು ಸಂಕಟಗಳು ನಿನಗೆ ತಾಕುವುದೇ ಇಲ್ಲ. ನಿನ್ನನ್ನು ಬೆಂಬಲಿಸುವ, ನಿನ್ನ ಕನಸುಗಳ ಮೇಲೆ ನಂಬಿಕೆ ಇಡುವ, ನಿನ್ನ ತಪ್ಪನ್ನು ಹೇಳುವವರು ಅವರು ನಿನ್ನ ಆಸ್ತಿವಂತರು. ಹೆದರಬೇಡ. ಕೆಲವೊಮ್ಮೆ ಏಕಾಂತವೂ ದೊಡ್ಡ ಸ್ನೇಹಿತ. 5. ಜೀವನದ ಗುರಿ ಸ್ಪಷ್ಟವಾದಾಗ ದಾರಿ ತಾನೇ ಬರುತ್ತದೆ. ಅಸ್ಪಷ್ಟವಾದ ಗುರಿ ಅಸ್ಪಷ್ಟವಾದ ಜೀವನ. ಚಾಣಕ್ಯ ಹೇಳುತ್ತಾರೆ, ಗುರಿಯಿರುವವನು ದಾರಿಯನ್ನು ಹುಡುಕಬೇಕಾಗಿಲ್ಲ, ದಾರಿ ಅವನನ್ನು ಹುಡುಕುತ್ತದೆ. ನಿನ್ನ ಗುರಿ ಏನು? ದುಡ್ಡ, ಸ್ಥಾನವ, ಸಂತೋಷವ, ಶಾಂತಿಯ, ಅಥವಾ ಯಾರೂ ಅಲ್ಲ ನಿನ್ನಲ್ಲೇ ಯಾವುದೋ ದೊಡ್ಡದನ್ನು ಮೂಡಿಸಬೇಕೆಂಬ ಹಂಬಲವ? ಯಾವುದೇ ಗುರಿಯಾಗಿರಲಿ, ಒಂದು ವಿಷಯ ನೆನಪಿರಲಿ: ದೊಡ್ಡ ಗುರಿಗಳು ಚಿಕ್ಕ ಹೆಜ್ಜೆಗಳಿಂದಲೇ ತಲುಪಬಹುದು. ಪ್ರತಿದಿನ 1% ಸುಧಾರಣೆ ಮಾಡು. 100 ದಿನಗಳಲ್ಲಿ ನಿನ್ನ ಜಗತ್ತು ಬದಲಾಗುತ್ತದೆ. 6. ಕೋಪ ಮನಸ್ಸಿನ ಮೌನ ಹಂತಕ. ಒಂದು ಕ್ಷಣದ ಕೋಪ ಜೀವನ ಪೂರ್ತಿ ಪಶ್ಚಾತ್ತಾಪ. ಕೋಪ ಬಂದಾಗ ನಿನ್ನ ಬುದ್ಧಿ ಕೊನೆಗೆ ಬರುವವರೆಗೆ ಕಾಯುತ್ತದೆ. ಬುದ್ಧಿ ಬಂದಾಗ ಕೋಪ ಈಗಾಗಲೇ ಹಾನಿ ಮಾಡಿಬಿಟ್ಟಿರುತ್ತದೆ. ಚಾಣಕ್ಯ ಹೇಳುತ್ತಾರೆ, ಕೋಪ ಮತ್ತು ಅಹಂಕಾರ ಇವೆರಡನ್ನು ನಿಯಂತ್ರಿಸಿದವನು ಸರ್ವಶ್ರೇಷ್ಠ. ಕೋಪ ಬಂದಾಗ ಉತ್ತರ ಕೊಡುವ ಮೊದಲು 10 ಕ್ಷಣ ಮೌನವಾಗಿರು. 10 ಕ್ಷಣ ಮೌನವೆಂದರೆ 10 ಸಮಸ್ಯೆಗಳು ಕಡಿಮೆಯಾಗುತ್ತದೆ. ಮನಸ್ಸು ಮೃದು ಆದಾಗ ಸಮಸ್ಯೆಗಳು ಕಲ್ಲಿನಂತೆ ಕಾಣುವುದಿಲ್ಲ, ಕೇವಲ ಸಣ್ಣ ಕಲ್ಲುಕಡ್ಡಿಗಳಂತೆ ಕಾಣುತ್ತವೆ. 7. ಅವಕಾಶ ಬಾಗಿಲು ತಟ್ಟಿದಾಗ ಕೇಳಲು ಕಲಿ. ಅವಕಾಶ ಎಲ್ಲರ ಬಾಗಿಲಿಗೂ ಬರುತ್ತದೆ. ಹೌದು, ಎಲ್ಲರಿಗೂ. ಆದರೆ ಕೇಳುವ ಕಿವಿ, ಕಾಣುವ ಕಣ್ಣು, ಪ್ರಯತ್ನಿಸುವ ಧೈರ್ಯ ಇವು ಕೆಲವರಿಗೆ ಮಾತ್ರ ಇರುತ್ತವೆ. ಚಾಣಕ್ಯ ಹೇಳುತ್ತಾರೆ, ವೇಳೆ ತಪ್ಪಿದ ಕೆಲಸ ಯಶಸ್ಸನ್ನು ತಪ್ಪಿಸುತ್ತದೆ. ಅವಕಾಶ ಬಂದಾಗ ನೀನು ತಯಾರಾಗಿರದಿದ್ದರೂ ಕಾಲ ಮುಂದೆ ಹೋಗುವುದಿಲ್ಲ. ಇದನ್ನೇ ಸಮಯ ಎನ್ನುತ್ತೇವೆ. ನಿನ್ನ ಜೀವನದಲ್ಲಿ ದೊಡ್ಡ ಬದಲಾವಣೆಗೆ ಒಂದೇ ಒಂದು ಅವಕಾಶ ಸಾಕು. ಅದನ್ನು ಹಿಡಿಯಲು ಧೈರ್ಯ ಇರಬೇಕು. 8. ಮೌನ ಮಹಾಯೋಧನ ಬಲ. ಮೌನವೆಂದರೆ ದುರ್ಬಲತೆ ಅಲ್ಲ, ಅದು ದೈವಿಕ ಶಕ್ತಿ. ಮೌನದಲ್ಲಿ ಮನಸ್ಸು ಸ್ವಚ್ಛವಾಗುತ್ತದೆ. ಮೌನದಲ್ಲಿ ಬುದ್ಧಿ ಬೆಳಗುತ್ತದೆ. ಮೌನದಲ್ಲಿ ದೇವರ ಧ್ವನಿ ಕೇಳುತ್ತದೆ. ಚಾಣಕ್ಯ ಹೇಳುತ್ತಾರೆ, ಮೌನ ಅವರ್ಯಂತ ಬಲಿಷ್ಠ ಆಯುಧ. ನಿನ್ನ ಮೇಲೆ ಜಗತ್ತು ಕಿರುಚಿದಾಗ ಉತ್ತರಿಸಲು ಬೇಗಬೇಡಿ. ಮೌನದಲ್ಲಿ ಉತ್ತರವನ್ನು ಹುಡುಕಿ. ಮೌನದಲ್ಲಿ ಮರಳು ಬರದ ಪ್ರತಿಕ್ರಿಯೆ ಕೋಪದಲ್ಲಿ ಕೊಡುವ ಉತ್ತರಕ್ಕಿಂತ ಸಾವಿರ ಪಟ್ಟು ಮೌಲ್ಯ. 9. ಸ್ವಾವಲಂಬನೆ, ನಿನ್ನನ್ನು ನಿನ್ನೇ ರಕ್ಷಿಸಿಕೊಳ್ಳು. ಚಾಣಕ್ಯ ಹೇಳುತ್ತಾರೆ, ತನ್ನ ಜೀವನವನ್ನು ಇತರರ ಮೇಲೆ ಅವಲಂಬಿಸಿಕೊಳ್ಳುವವನು ಯಾವಾಗಲೂ ಭಯದಲ್ಲೇ ಬದುಕುತ್ತಾನೆ. ಸತ್ಯ ಇದು. ಯಾರೂ ನಿನ್ನನ್ನು ರಕ್ಷಿಸಲಾರರು. ನಿನ್ನ ಸಮಸ್ಯೆಗಳನ್ನು ನೀನೇ ಪರಿಹರಿಸಬೇಕು. ನಿನ್ನ ಜೀವನವನ್ನು ನೀನೇ ಕಟ್ಟಬೇಕು. ಸ್ವಾವಲಂಬನೆ ಎಂದರೆ ಎಲ್ಲವನ್ನೂ ಒಬ್ಬನೇ ಮಾಡುವುದು ಅಲ್ಲ. ಆದರೆ ನಿನ್ನ ನಿರ್ಧಾರ, ನಿನ್ನ ದಿಕ್ಕು, ನಿನ್ನ ಹೆಜ್ಜೆ ನಿನ್ನದ್ದೇ ಆಗಿರಬೇಕು. ನಿನ್ನ ಜೀವನದ ಹೊಣೆ. 10.
ನಿನ್ನ ಕೈಯಲ್ಲಿ.
ಧೈರ್ಯ, ಸೋಲು ಗೆಲುವಿನ ದಾರಿ. ಯಶಸ್ಸು ಒಮ್ಮೆಲೇ ಬರುವುದಿಲ್ಲ, ಸೋಲುಗಳ ಮೂಲಕ ಬರುತ್ತದೆ. ಚಾಣಕ್ಯ ಹೇಳುತ್ತಾರೆ, ಸೋಲು ಬಂದರೆ ನಿಲ್ಲಬೇಡ. ಸೋಲು ಬಂದಾಗ ಕಲಿತು ಮುಂದುವರಿಯು. ಪ್ರತಿಯೊಂದು ತಪ್ಪು ಒಂದು ಪಾಠ. ಪ್ರತಿಯೊಂದು ಪಾಠವು ಒಂದು ಗುರಿ. ಪ್ರತಿಯೊಂದು ಗುರಿಯು ಒಂದು ಜಯ.
ಧೈರ್ಯ ಎಂದರೆ ಭಯವಿಲ್ಲದಿರುವುದು ಅಲ್ಲ, ಭಯ ಇದ್ದರೂ ಮುಂದೆ ನಡೆಯುವುದು. ಧೈರ್ಯ ಇದು ದೈವಿಕ ವರ. ನೀನು ಅದನ್ನು ಬೆಳೆಯಿಸಬೇಕು. 11. ನಿನ್ನ ಜೀವನ ನಿನ್ನ ದಾರಿಯಲ್ಲಿ. ಇಡೀ ಜಗತ್ತು ನಿನ್ನನ್ನು ತೀರ್ಪು ಕೊಡುತ್ತದೆ. ಆದರೆ ನಿನ್ನ ಜೀವನವನ್ನು ಬದುಕುವವನು ನೀನೇ. ನಿನ್ನ ದಾರಿಯಲ್ಲಿ, ನಿನ್ನ ಹೆಜ್ಜೆಯಲ್ಲಿ, ನಿನ್ನ ವೇಗದಲ್ಲಿ ನಡೆ. ಜಗತ್ತಿನ ಶಬ್ದ ಹೆಚ್ಚಾದಾಗ ನಿನ್ನೊಳಗಿನ ಧ್ವನಿ ಕೇಳಬೇಕಷ್ಟೇ. ಜೀವನವೇ ಒಂದು ಗುರು, ಸಮಯವೇ ಒಂದು ಶಕ್ತಿ, ಜ್ಞಾನವೇ ಒಂದು ಬೆಳಕು. ಚಾಣಕ್ಯನು ನಮಗೆ ಕಲಿಸಿದ ಮಹತ್ವದ ಪಾಠ. ಜೀವನವನ್ನು ಗೆಲ್ಲಲು ಹೊರಗಿನ ಜಗತ್ತನ್ನು ಬದಲಾಯಿಸಬೇಕಾಗಿಲ್ಲ, ನಮ್ಮೊಳಗಿನ ಜಗತ್ತನ್ನು ಬದಲಾಯಿಸಿದರೆ ಸಾಕು. ನಿನ್ನೊಳಗಿನ ಬೆಳಕನ್ನು ಯಾರೂ ಆರಿಸಬಾರದು. ನಿನ್ನ ಗುರಿಯನ್ನು ಯಾರೂ ಹಿಡಿಯಬಾರದು. ನಿನ್ನ ಜೀವನವನ್ನು ಯಾರೂ ನಿರ್ಧರಿಸಬಾರದು. ನೀನು ನಿನ್ನ ಕನಸಿನ ನಿರ್ಮಾತ. ನೀನು ನಿನ್ನ ಭವಿಷ್ಯದ ಯೋಧ. ನೀನು ನಿನ್ನ ಬದುಕಿನ ರಾಜ. ನಿನ್ನೊಳಗಿನ ಶಕ್ತಿ ನಿನ್ನನ್ನು ದೂರದಷ್ಟು ದೂರ ಕರೆದೊಯ್ಯಲಿ. ಇದು ಚಾಣಕ್ಯನ ಜ್ಞಾನ, ನಿನ್ನ ಜೀವನದ ದಾರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಮ್ಮ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.